ನಮಸ್ತೆ ಎಲ್ರಿಗೂ, welcome to Dhatridream. ನಾನು ನಿಮ್ಮ ಸುಪ್ರೀತಾ. ಇವತ್ತಿನ ವಿಡಿಯೋದಲ್ಲಿ 25ನೆಯ ನಕ್ಷತ್ರ ಪೂರ್ವಭಾದ್ರಪದ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಈಗ ಕುಂಭರಾಶಿಯಲ್ಲಿ 3 ನಕ್ಷತ್ರ ಬರುತ್ತೆ, ಧನಿಷ್ಠ, ಶತಭಿಷ ಮತ್ತು Poorvabhadrapada. ಧನಿಷ್ಠ ಮತ್ತು ಶತಭಿಷ ನಕ್ಷತ್ರದ ಬಗ್ಗೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಈಗ Poorvabhadrapada ಒಂದು ನಕ್ಷತ್ರಕ್ಕೆ 4 ಪಾದಗಳಿರುತ್ತೆ ಅಲ್ವಾ? ಅದರಲ್ಲಿ ಈ Poorvabhadrapada ನಕ್ಷತ್ರದ 3 ಪಾದಗಳು ಕುಂಭರಾಶಿಯಲ್ಲಿ ಬರುತ್ತೆ, ಉಳಿದ ಒಂದು ಪಾದ ಮೀನರಾಶಿಯಲ್ಲಿ ಬರುತ್ತೆ. ಹಾಗಾಗಿ ಒಂದು ರಾಶಿಯಲ್ಲಿ ಇರ್ತಕ್ಕಂಥ 30 ಡಿಗ್ರಿಯಲ್ಲಿ ಕುಂಭರಾಶಿಯಲ್ಲಿ 20 ಡಿಗ್ರಿ 1 ನಿಮಿಷದಿಂದ 30 ಡಿಗ್ರಿವರೆಗೆ ಏನೇನು ಗುಣ ಇರುತ್ತೆ, ಹಾಗೆ ಮೀನರಾಶಿಯಲ್ಲಿ 0 ಡಿಗ್ರಿ 1 ನಿಮಿಷದಿಂದ 3 ಡಿಗ್ರಿ 20 ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತೆಗೆದುಕೊಳ್ಳುವಂಥದ್ದು ಈ Poorvabhadrapada ನಕ್ಷತ್ರ. ಹಾಗಾಗಿ ಈ Poorvabhadrapada ನಕ್ಷತ್ರ ಕುಂಭರಾಶಿ ಮತ್ತು ಮೀನರಾಶಿ ಎರಡಕ್ಕೂ ಸೇರುತ್ತೆ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಗುರುಗ್ರಹ. ಗುರುಗ್ರಹ ಅಧಿಪತಿ ಆಗಿರುವುದರಿಂದ ಇವರಲ್ಲಿ ಒಂದು ಹೈ ಲೆವೆಲ್ will power ಇರುತ್ತೆ. ಇದು ಎಲ್ಲ ಗುರುವಿನ ನಕ್ಷತ್ರದಲ್ಲಿರುತ್ತೆ. ಗುರು ಒಂದು ಹೈ ಲೆವೆಲ್ will power ಕೊಟ್ಟು ಏನೇ ಒಂದು ಗೋಲ್ ಇದ್ದರೂ ಅದನ್ನು ಅಚೀವ್ ಮಾಡೇ ಮಾಡ್ತೀನಿ ಅನ್ನುವಂಥ ಒಂದು ನಂಬಿಕೆಯನ್ನು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರ್ತಕ್ಕಂಥ ಗ್ರಹ ಗುರುಗ್ರಹ. ಆದ್ದರಿಂದ ಅಂಥ ಗುರುವಿನ ಶಕ್ತಿಯೇ ಇರುವುದರಿಂದ ಇವರಿಗೆ ಒಂದು ಹೈ ಲೆವೆಲ್ will power ಇರುತ್ತೆ ಮತ್ತು ಏನೇ ಬಂದರೂ ಅಚೀವ್ ಮಾಡ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ. ಇನ್ನು ಇವರು ತುಂಬಾ ಸಿನ್ಸಿಯರ್ ಮತ್ತು ಹಾರ್ಡ್ ವರ್ಕಿಂಗ್ ಪೀಪಲ್ ಆಗಿರ್ತಾರೆ. ಅಂದರೆ ಇವರು ಏನು ಮಾಡಬೇಕು ಅಂತಿರ್ತಾರೆ ಅದನ್ನು ಕ್ಲಿಯರಾಗಿ ಬೇರೆಯವರಿಗೆ ಹೇಳಿ ಯಾವುದೇ ಥರದ ಮುಚ್ಚುಮರೆ ಮಾಡ್ದಲೆ ಮತ್ತು ಒಂದು ಹಾರ್ಡ್ ವರ್ಕ್ ಮಾಡಿ ಸಿನ್ಸಿಯರಿಟಿನ ತೋರಿಸಿ ಅದರಿಂದ ಇವರು ಏನು ಅಂದ್ಕೊಂಡಿರ್ತಾರೆ ಒಂದು ಗುರಿ ಜೀವನದಲ್ಲಿ, ಆ ಗುರಿಯನ್ನು ಮುಟ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ತುಂಬ ಸಿನ್ಸಿಯರ್ ಮತ್ತು ಹಾರ್ಡ್ ವರ್ಕಿಂಗ್ ನೇಚರ್ ಈ ನಕ್ಷತ್ರದಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರು ಕೆಲವು ವಿಷಯಗಳನ್ನು ಸೀಕ್ರೆಟ್ ಆಗಿ ಇಟ್ಟಿರ್ತಾರೆ, ಬಹಿರಂಗ ಪಡಿಸಲ್ಲ, ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ. ಯಾಕಂದರೆ ಕುಂಭರಾಶಿಯಲ್ಲಿ ಬರುವುದರಿಂದ ಅದನ್ನು ಹೇಳ್ಕೊಳ್ಬೇಕು ಅನ್ಸಲ್ಲ ಇವರಿಗೆ, ಹೇಳಲಿಕ್ಕೂ ಹೋಗಲ್ಲ ಇವರು ಕೆಲವೊಮ್ಮೆ. ನೆಕ್ಸ್ಟ್, ಈ ನಕ್ಷತ್ರದವರು ಯಾರಿಗಾದರೂ ಹರ್ಟ್ ಮಾಡಿದರೆ ಅಥವಾ ಇವರು ಇಟ್ಟಿರುವ ಹೆಜ್ಜೆಯಿಂದ ಬೇರೆಯವರಿಗೆ ಏನಾದರೂ ತೊಂದರೆ ಆದರೆ ಇವರಿಗೆ ಪಾಪ ಪ್ರಜ್ಞೆ ಅನ್ನೋದು ಬಹಳ ಬೇಗ ಕಾಡುತ್ತೆ. ಅಂದರೆ ಇವರಿಂದ ಏನೋ ಒಂದು ತಪ್ಪಾಯಿತು, ಯಾರಿಗೆ ಬೇಜಾರಾಯಿತು ಇವರು ತೆಗೆದುಕೊಂಡಂತಹ ಡಿಸಿಷನಿಂದ, ಅದರಿಂದ ಇವರಿಗೆ ಒಂದು ರೀತಿ ರಿಗ್ರೆಟ್, ಪಾಪ ಪ್ರಜ್ಞೆ ಕಾಡಿ ಯಾರಿಗೆ ಒಂದು ಬೇಜಾರಾಗಿರುತ್ತೆ ಅವರ ಹತ್ರ ಹೋಗಿ ಕೂತ್ಕೊಂಡು ಮಾತಾಡಿ ಅವರಿಗೆ ಸಮಾಧಾನ ಮಾಡ್ತಕ್ಕಂತಹ ಗುಣ ಈ ನಕ್ಷತ್ರದಲ್ಲಿ ಹೆಚ್ಚಾಗಿರುತ್ತೆ. ಆದ್ದರಿಂದ ಇವರು ಏನೇ ಒಂದು ಗಲಾಟೆ ಆಗಿ ಅಥವಾ ಏನೇ ಒಂದು ಮನಸ್ತಾಪಗಳು ಬಂದರೂ ಕೂಡ ಅದನ್ನು ಬೇಗ ಒಂದು ಕಾಂಪ್ರಮೈಸ್ ಮಾಡಿಕೊಳ್ಳುವಂತಹ ಗುಣ ಈ ನಕ್ಷತ್ರದಲ್ಲಿ ಹೆಚ್ಚಾಗಿರುತ್ತೆ. ಇದು ಈ ನಕ್ಷತ್ರದಲ್ಲಿ ಇರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಕ್ವಾಲಿಟಿ. ಹಾಗೆ ಈ ನಕ್ಷತ್ರದಲ್ಲಿ ಗುರುವಿನ ಶಕ್ತಿ ಇರುವುದರಿಂದ ಉಳಿದ ಗುರುವಿನ ನಕ್ಷತ್ರಗಳಿಗಿಂತ ಈ ನಕ್ಷತ್ರದಲ್ಲಿ ಗುರುವಿನ ಎನರ್ಜಿ ಜಾಸ್ತಿ ಇರುತ್ತೆ. ಯಾಕಂದರೆ ಅಧಿಪತಿ ಗುರು, ಹಾಗೆ ಈ ನಕ್ಷತ್ರ ಮೀನರಾಶಿಯಲ್ಲೂ ಬರುವುದರಿಂದ 0 ಡಿಗ್ರಿ 1 ನಿಮಿಷದಿಂದ 3 ಡಿಗ್ರಿ 20 ನಿಮಿಷದವರೆಗೆ ಮೀನರಾಶಿಯಲ್ಲೂ ವಿಸ್ತಾರವಾಗಿದೆ. ಮೀನರಾಶಿಯ ಅಧಿಪತಿ ಸಹ ಜುಪಿಟರ್ ಗುರು ಆಗಿರುವುದರಿಂದ there is a lot of Jupiter heavy energy. So these guys make good teachers in life. ಯಾಕಂದರೆ ಕುಂಭರಾಶಿ ಅಧಿಪತಿ Shani. So they learn from the reality of life. Shani ಅದನ್ನು ಕೊಡುತ್ತೆ. ಹಾಗಾಗಿ ಇವರು ಲೈಫ್ ಏನು ತಿಳ್ಕೊಂಡಿದ್ದಾರೆ ಅದನ್ನು ಬೇರೆಯವರಿಗೆ ಸ್ಪ್ರೆಡ್ ಮಾಡ್ತಾರೆ. ಇತರರನ್ನು ಪ್ರೇರೇಪಿಸುವ ಮತ್ತು ಮಾರ್ಗದರ್ಶನ ನೀಡುವಂಥ ಸಾಮರ್ಥ್ಯ ಇರುತ್ತೆ ಇವರಲ್ಲಿ. ನೆಕ್ಸ್ಟ್, ಈ ನಕ್ಷತ್ರ ಏನಾದರೂ ಪಾಸಿಟಿವ್ ವೇನಲ್ಲಿ ಇದ್ದರೆ ಒಂದು ಆಧ್ಯಾತ್ಮಿಕತೆ ಕಡೆಗೆ ಆಸಕ್ತಿಯನ್ನು ತೋರಿಸಿ ಈ ದೇವರ ಪೂಜೆ, ಮಂತ್ರ ಪಠಣೆ ಇದರಲ್ಲೆಲ್ಲ ನಂಬಿಕೆ ಇಟ್ಟು ಹೆಚ್ಚು ದೇವರ ಪೂಜೆ ಮಾಡಿ ಒಂದು ಪಾಸಿಟಿವ್ನೆಸ್ ಬರುವಂಥ ಸಾಧ್ಯತೆ ಇರುತ್ತೆ. ಅಂದರೆ ದೇವರ ಪೂಜೆ ಮಾಡಿದಾಗ ಇವರಿಗೆ ಏನೋ ಒಂದು ಕ್ಲಾರಿಟಿ ಸಡನ್ನಾಗಿ ಬಂದು ಡಿಸಿಷನ್ ಚೇಂಜ್ ಮಾಡಿ ಒಂದು ಸಕ್ಸಸ್ ಪಡೆಯುವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈ ಸ್ಪಿರಿಚುವಾಲಿಟಿ ಕಡೆಗೂ ಕೂಡ ಇವರ ಮನಸ್ಸು ಹೆಚ್ಚಾಗಿ ಹೋಗುತ್ತೆ. ಯಾಕಂದರೆ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಗುರುಗ್ರಹ. ಹಾಗೆ ಶನಿಯ ರಾಶಿಯಾದಂತಹ ಕುಂಭರಾಶಿಗೆ ಈ ನಕ್ಷತ್ರ ಸೇರುವುದರಿಂದ ಈ ಒಂದು ಆಧ್ಯಾತ್ಮಿಕತೆ ಕಡೆ ಪೂಜೆ ಪುರಸ್ಕಾರ ಇದರಲ್ಲೆಲ್ಲ ಇವರು ತೊಡಗಿಸಿಕೊಂಡಾಗ ಇವರಿಗೆ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಿ ಒಂದು ಒಳ್ಳೆಯ ರಿಸಲ್ಟ್ ಸಿಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಈ ನಕ್ಷತ್ರದವರಿಗೂ ಕೂಡ ಅಕಾಲ್ಟ್ ಸೈನ್ಸ್, astrology, ಫಿಲಾಸಫಿ ಅಥವಾ ಹಿಡನ್ ನಾಲೆಜಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಈ ನಕ್ಷತ್ರದಲ್ಲಿ ತುಂಬಾ ಒಂದು ಎನರ್ಜಿ ಇರುತ್ತೆ. ಯಾಕಂತಂದರೆ ನಕ್ಷತ್ರಾಧಿಪತಿ ಗುರುಗ್ರಹ, ಹಾಗೆ ಶನಿಯ ಮೂಲ ತ್ರಿಕೋನ ರಾಶಿಯಾದಂತಹ ಕುಂಭರಾಶಿಗೆ ಈ ನಕ್ಷತ್ರ ಸೇರುವುದರಿಂದ ಈ ಎರಡೂ ಗ್ರಹಗಳ ಎನರ್ಜಿ ತುಂಬಾ ಇರುತ್ತೆ ಈ ನಕ್ಷತ್ರದಲ್ಲಿ. ಮತ್ತು ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಏನೇ ಒಂದು ಸಣ್ಣ ಬದಲಾವಣೆ ಕಂಡರೂ ಅದನ್ನು ಕಂಡು ಹಿಡಿಯುವ ಗುಣ ಈ ನಕ್ಷತ್ರದಲ್ಲಿ ಹೆಚ್ಚಾಗಿರುತ್ತೆ. ಆದ್ದರಿಂದ ಈ ಎನರ್ಜಿನ ಇವರು ಪಾಸಿಟಿವ್ ವೇಯಲ್ಲಿ ತಗೊಂಡು ಅದನ್ನು ಪಾಸಿಟಿವ್ ಡೈರೆಕ್ಷನಲ್ಲಿ ಕನ್ವರ್ಟ್ ಮಾಡಿದರೆ definitely they can achieve high level success. ಅಂದರೆ ಈ ಎಲ್ಲ ಎನರ್ಜಿನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಕೆಲಸದ ಕಡೆಗೆ ಹೋದರೆ ಖಂಡಿತವಾಗ್ಲೂ ಹೈ ಲೆವೆಲ್ ಸಕ್ಸಸ್ ಸಿಗುವುದರಲ್ಲಿ ಅನುಮಾನ ಇಲ್ಲ. ಅದೇ ಏನಾದರೂ ಶನಿ ಮತ್ತು ಗುರುವಿನ ಎನರ್ಜಿನ ನೆಗೆಟಿವ್ ವೇಯಲ್ಲಿ ತಗೊಂಡು ಹೋದರೆ ಸ್ಟಾರ್ಟಿಂಗ್ ಸ್ವಲ್ಪ ಸಕ್ಸಸ್ ಕೊಡುತ್ತೆ, ಆಮೇಲೆ ಖಂಡಿತವಾಗ್ಲೂ ನಷ್ಟ ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಇನ್ಯಾವತ್ತೂ ಲೈಫಲ್ಲಿ ರಿಕವರಿ ಆಗದೇ ಇರುವಷ್ಟು ಡ್ಯಾಮೇಜ್ ಮಾಡಿ ಹಾಕಿಬಿಡುತ್ತೆ ಒಂದೇ ಸಲ ಏನಾದರೂ ಈ ನೆಗೆಟಿವ್ ಸೈಡಲ್ಲಿ ತಗೊಂಡು ಹೋದರೆ. ಆದ್ದರಿಂದ ಇದು ಕಂಪ್ಲೀಟ್ ನಾವು ಯಾವ ಕಡೆ ತಗೊಂಡು ಹೋಗ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರು very much calculated about money. ಅಂದರೆ ಸುಮ್ಮನೆ don't spend too much of money. ಅವರು ಎಲ್ಲಿ ಬಿಲೀವ್ ಮಾಡ್ತಾರೆ ಅಲ್ಲಿ ಮಾತ್ರ ಮನಿ ಸ್ಪೆಂಡ್ ಮಾಡ್ತಾರೆ. Very much focused about where he spending his money. ಇನ್ನು ಈ ನಕ್ಷತ್ರದ ಸಿಂಬಲ್ ಬಂದು ಡ್ಯುಯಲ್ ಫೇಸ್, ಅಂದರೆ ಎರಡು ವಿಭಿನ್ನವಾದ ಮುಖಗಳನ್ನು ಈ ನಕ್ಷತ್ರ ತೋರಿಸಿಕೊಡುತ್ತೆ. ಯಾಕಂದರೆ ಈ ನಕ್ಷತ್ರಾಧಿಪತಿ Guru dual nature planet. For example, ಇವರು ಏನಾದರೂ ಪೂಜೆ ಮಾಡ್ತಿದ್ದಾರೆ ಅಂದರೆ ಇವರು ಅದನ್ನು ಹೊರಗಡೆ ಎಲ್ಲೂ ತೋರಿಸ್ಕೊಳ್ಳಲ್ಲ.
ಅಂದರೆ ದೇವರ ಮೇಲೆ ನಂಬಿಕೆ ಇದ್ದು ಪೂಜೆ ಮಾಡಿದರೂ ಕೂಡ ಇವರು ಯಾವುದೇ ಥರದ ಪೂಜೆ ಮಾಡಲ್ಲ ಅನ್ನುವಂಥ ಒಂದು ಒಪಿನಿಯನ್ನ ಹೊರಗಡೆ ಬರುವ ಥರ ಮಾಡ್ತಾರೆ. ಸೊ ಹಾಗಾಗಿ ಇವರಲ್ಲಿ ಡ್ಯುಯಲ್ ನೇಚರ್ ಕ್ವಾಲಿಟಿ ಇರುತ್ತೆ. ನೆಕ್ಸ್ಟ್, ಈ ನಕ್ಷತ್ರ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಬದಲಾವಣೆಯನ್ನು ತೋರಿಸುತ್ತೆ. ಆ ಬದಲಾವಣೆ ಅನ್ನೋದು ಯಾವ ರೀತಿ ಇರುತ್ತೆ ಅಂತಂದರೆ ಒಂದು ಎಕ್ಸ್ಪೀರಿಯನ್ಸಿಂದ, ಇದು ಸಂಪೂರ್ಣವಾಗಿ ಒಂದು ಎಕ್ಸ್ಪೀರಿಯನ್ಸಿಂದ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗುವುದನ್ನು ತೋರಿಸಿಕೊಡುತ್ತೆ. ಗುರು ಮತ್ತು ಶನಿ ಬಲವಾಗಿ ಇದ್ದರೆ ನಿಮಗೆ ಪಾಸಿಟಿವ್ ವೇನಲ್ಲಿ ಅಂದರೆ ಒಳ್ಳೆ ರೀತಿಯ ಎಕ್ಸ್ಪೀರಿಯನ್ಸ್ ಕೊಟ್ಟು ಮುಂದೆ ಬರುವಂತಹ ಸಾಧ್ಯತೆ ಇರುತ್ತೆ. ಆದರೆ ಗುರು ಮತ್ತು ಶನಿ ಬಲವಾಗಿಲ್ಲ ಅಂದರೆ ಸ್ವಲ್ಪ ಹಾರ್ಶ್ ವೇ ಅಂದರೆ ಕೆಟ್ಟ ಅನುಭವಗಳಾಗಿ ಲೈಫಲ್ಲಿ ತುಂಬ ಬೇಜಾರಾಗಿ ಆ ಎಕ್ಸ್ಪೀರಿಯನ್ಸಿಂದ ಜೀವನದಲ್ಲಿ ಮುಂದೆ ಬರುವುದನ್ನು ತಿಳಿಸಿಕೊಡುತ್ತೆ. ಆದ್ದರಿಂದ ನಿಮಗೆ ಒಂದು ಪಾಸಿಟಿವ್ ವೇನಲ್ಲಿ ತಿಳಿಸಿಕೊಡುತ್ತಾ ಅಥವಾ ಒಂದು ಹಾರ್ಶ್ ವೇಯಿಂದ ತಿಳಿಸಿಕೊಡುತ್ತಾ ಅನ್ನೋದು ನಿಮ್ಮ ಜಾತಕದಲ್ಲಿ ಗುರು ಮತ್ತು ಶನಿ ಯಾವ ಸ್ಥಾನದಲ್ಲಿ ಇದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ದರಿಂದ ಎರಡು ವೇನಲ್ಲಿ ಸಕ್ಸಸ್ ಇದೆ, ಬಟ್ ಒಂದು ಸ್ವಲ್ಪ ಈ ಹಾರ್ಶ್ ವೇಯಲ್ಲಿ ಹೋದಾಗ ಮನಸ್ಸಿಗೆ ಬೇಜಾರಾಗಿ ಅದರಿಂದ ಒಂದು ಮುಂದೆ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಹಣಕಾಸಿಗೆ ಸಂಬಂಧಿಸಿದಂತಹ ಫಿನಾನ್ಸ್ ಜಾಬ್, ಬ್ಯಾಂಕಿಂಗ್ ಜಾಬ್, ಶಿಕ್ಷಣ ಕ್ಷೇತ್ರ, medical and healing field, research field, ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಕ್ಷೇತ್ರ, ಚಾರಿಟಿ ಮತ್ತು ಸೋಷಿಯಲ್ ವರ್ಕ್ ಇದೆಲ್ಲ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ರೈಟರ್ಸ್ ಕೂಡ ಆಗಬಹುದು. ಮತ್ತು ಇವರಿಗೂ ಕೂಡ ಅಕಾಲ್ಟ್ ಸೈನ್ಸ್, astrology, ಫಿಲಾಸಫಿ ಮತ್ತು ಹಿಡನ್ ನಾಲೆಜಲ್ಲಿ ಇಂಟ್ರೆಸ್ಟ್ ಇರುತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಏನಾದರೂ ಗುರುಗ್ರಹ ಬಲವಾಗಿ ಇಲ್ಲ ಅಂತಂದರೆ ಇವರ ಒಂದು ಡ್ಯುಯಲ್ ನೇಚರ್ ಅಂದರೆ ಏನೋ ಒಂದು ಡಬಲ್ ನೇಚರ್ ಇರುತ್ತೆ, ಅದು ಫಿಕಲ್ ಮೈಂಡ್ ಆಗಿ ಟರ್ನ್ ಆಗುತ್ತೆ. ಅಂದರೆ ಇವಾಗ ಏನೋ ಒಂದು ಡಿಸಿಷನ್ ತಗೊಂಡಿರ್ತಾರೆ, ನಾನು ಇವಾಗ ಅಲ್ಲಿಗೆ ಹೋಗಬೇಕು ಇಲ್ಲಿಗೆ ಹೋಗಬೇಕು ಅಂತ, ಸಡನ್ಲಿ ಒಂದು ಡಿಸಿಷನ್ನ ಚೇಂಜ್ ಮಾಡಿ ಬಿಡುವುದು, ಬೇರೆ ಇನ್ನೇನು ಮಾಡ್ತೀನಿ ಅಂತ ಹೋಗುವುದು, ಅದು ಬೇಡ ಇನ್ನೊಂದು ಮಾಡೋಣ ಅಂತ ಹೋಗುವುದು, ಈ ಥರ ಒಂದು ಡ್ಯುಯಲ್ ನೇಚರ್ ಅನ್ನುವುದು ಫಿಕಲ್ ಮೈಂಡಾಗಿ ಟರ್ನ್ ಆಗುತ್ತೆ ಗುರುಗ್ರಹ ಬಲವಾಗಿ ಇಲ್ಲದೇ ಇದ್ದರೆ. ಇದು ಬೇರೆಯವರಿಗೆ ಕೆಲವೊಂದು ಸಲ ನಿಮ್ಮಿಂದ ತೊಂದರೆ ತಂದು ಇರಿಟೇಷನ್ ಆಗಿ ನಿಮ್ಮಿಂದ ದೂರ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ಏನೇ ಒಂದು ಡಿಸಿಷನ್ ತಗೊಂಡ್ರು ಅದಕ್ಕೆ ವಿತ್ಸ್ಟ್ಯಾಂಡ್ ಆಗಲಿಕ್ಕೆ ಟ್ರೈ ಮಾಡಿ, ಆಗಲಿಲ್ಲ ಅಂದರೆ ಬದಲಾಯಿಸಿ. ಆದರೆ ವಿದೌಟ್ ರೀಸನ್ ಎರಡೆರಡು ಮೂರು ಮೂರು ನಿಮಿಷಕ್ಕೂ ನಿಮ್ಮ ಡಿಸಿಷನ್ ಬದಲಾಯಿಸ್ತಾ ಹೋದರೆ ಅದರಿಂದ ನಿಮಗೆ ಹೆಚ್ಚು ತೊಂದರೆನೇ ಆಗುತ್ತೆ. ಇನ್ನು ಈ ನಕ್ಷತ್ರದವರು ಹಠವಾದಿಗಳಾಗಿರ್ತಾರೆ, ಫಿಯರ್ಸ್ ನೇಚರ್ ಇರುತ್ತೆ. ಹಾಗೆ ಇವರು ಯಾರನ್ನು ಅಷ್ಟಾಗಿ ಹಚ್ಕೊಳ್ಳಲ್ಲ ಮತ್ತು ದೂರ ಕೂಡ ಮಾಡ್ಕೊಳ್ಳಲ್ಲ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಅದಕ್ಕೆ ಸರಿಯಾಗಿ ಸೂಟ್ ಆಗುವಂತಹ ಗ್ರಹಗಳು ಇಲ್ಲ ಅಂತಂದರೆ there is a chance of committing crime, ಅಂದರೆ ಈ ಕಳ್ಳತನ ಮಾಡೋದಿರ್ಬೋದು, ಈ ಥರದ್ರಲ್ಲೆಲ್ಲ ಒಂದು ಕೆಟ್ಟ ಧೈರ್ಯನ ಕೊಟ್ಬಿಡುತ್ತೆ ಈ ನಕ್ಷತ್ರ. ಒಬ್ಬ ವ್ಯಕ್ತಿಗೆ ಕೆಟ್ಟ ಧೈರ್ಯನ ಕೊಟ್ಟು ಕೆಟ್ಟ ಕೆಲಸಗಳನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಂದರೆ ಸರಿಯಾದ ಗ್ರಹಗಳು ಈ ನಕ್ಷತ್ರದಲ್ಲಿ ಇಲ್ಲ ಅಂದಾಗ ಮಾತ್ರ, ಅವುಗಳ ದಶಾಭುಕ್ತಿ ಬಂದಾಗ ತುಂಬಾ ಧೈರ್ಯ ಬಂದು ಕೆಟ್ಟ ಕೆಲಸಕ್ಕೆ ಕೈ ಹಾಕುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ದೇವರ ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗ್ಲೂ ಈ ಥರದ ಯಾವುದೇ ಕೆಟ್ಟ ದಾರಿ ತುಳಿದಲೇ ಇರ್ತಕ್ಕಂತಹ ಸಾಧ್ಯತೆ ಇದೆ. ಇನ್ನು ಈ ನಕ್ಷತ್ರದಲ್ಲಿ ಕೆಲವೊಬ್ಬರಿಗೆ ತಂದೆಯಿಂದ ಸ್ವಲ್ಪ ಸಮಸ್ಯೆ ಆಗುತ್ತೆ.
ಅಥವಾ ತಂದೆಯಿಂದ ದೂರ ಆಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಕೆಲವೊಬ್ಬರು ಚಿಕ್ಕಂದಿನಿಂದಲೇ ತಂದೆಯನ್ನು ಕಳೆದುಕೊಂಡಿರ್ತಾರೆ. ಇನ್ನು ಈ ನಕ್ಷತ್ರದವರು ಸ್ಟ್ರೆಸ್ ಮತ್ತು ಆಂಗ್ಸೈಟಿ ಪ್ರಾಬ್ಲಮ್ಸ್, ಡೈಜೆಷನ್ ಪ್ರಾಬ್ಲಮ್ಸ್ ಮತ್ತು ನರ್ವಸ್ ಸಿಸ್ಟಮ್ ಇದರ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿ. ಸೊ ಇದಿಷ್ಟು Poorvabhadrapada Nakshtrada ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸ್. ಜಾತಕದಲ್ಲಿ ನಕ್ಷತ್ರಾಧಿಪತಿ ಮತ್ತು ಉಳಿದ ಗ್ರಹಗಳ ಪ್ಲೇಸ್ಮೆಂಟ್ ಮೇಲೆ ಕೆಲವೊಂದು ಕ್ಯಾರೆಕ್ಟರ್ಸ್ ವೇರಿ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.